ಟೊಮೊಟೊ, ಹಸ್ರುಗಾಯಿ, ಬದನೆಕಾಯಿ. ಟೊಮಾಟೆಣ್ಣು, ಹಸ್ರುಗಾಯಿ, ಬದನೆಕಾಯಿ. ನಮ್ಮಮ್ಮಗೆ ಎಣ್ಗಾಯಿ ಸಾರು ಅಂದರೆ ಬೋಲ್ ಇಷ್ಟ. ಎಣ್ಗಾಯಿ ಸಾರು ಮಾಡೋಣ. ಅಜ್ಜಿ, ಬಾ ಇಲ್ಲಿ, ಕೊಡ್ಬಾ ಒಂದು ಅರ್ಧ ಕೆಜಿ ಬದನೆಕಾಯ. ಟೊಮೊಟೊ, ಬದನೆಕಾಯಿ, ಹಸ್ರುಗಾಯಿ. ಟೊಮೊಟೊ, ಬದನೆಕಾಯಿ, ಹಸ್ರುಗಾಯಿ. ಚೆನ್ನಾಗಿದೆ ಕಣಜ್ಜಿ ಬದನೆಕಾಯಿ. ಹೆಂಗೆ ಅರ್ಧ ಕೆಜಿ? ಅರ್ಧ ಕೆಜಿ 20 ರೂಪಾಯಿ ಕಣಮ್ಮ. ಚೆನ್ನಾಗಿದಾವೆ ನೋಡಿ ಎಳೆ ಬದನೆಕಾಯಿ. ಇವಾಗಿನ ಕಿತ್ಕೊಂಬಂದೈನಿ. ಬಜ್ಜಿಗಾಗಲಿ ಮತ್ತು ಎಣ್ಗಾಯಿ ಸಾರು ಮಾಡೋಕ್ಕಾಗಲಿ ಎಲ್ಲದಕ್ಕೂ ಚೆನ್ನಾಗಿದಾವೆ ಹಂಗೆ ಎಳೆ ಬದನೆಕಾಯಿ. ಬೋಲ್ ಚೆನ್ನಾಗಿದ್ದಾವೆ ಕಣಜ್ಜಿ, ಚೆನ್ನಾಗಿದೆ. ನಮ್ಮ ಅಮ್ಮಾಯಿ ಬಂದಿತ್ತಾ, ಅದಕ್ಕೆ ನಾನು ಎಣ್ಗಾಯಿ ಸಾರು ಮಾಡಿ ಚಪಾತಿ ಮಾಡೋಣ ಅಂತ. ಚಪಾತಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಹ್ಞೂ, ಬೋಲ್ ಚೆನ್ನಾಗಿರುತ್ತೆ ಕಣಮ್ಮ ಎಣ್ಗಾಯಿ ಸಾರು. ಚೆನ್ನಾಗಿರುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ. ಅಯ್ಯೋ ನಡಿಗೆ, ಏನು ಗೌರ್ಮೆಂಟ್ ಕೆಲಸದಾಗಿರೋರು ಅಷ್ಟೇ ಅಲ್ಲ ಬದನೆಕಾಯಿ ತಮ್ಮದು. ಹ್ಞೂ, ನಾವು ತಕೊಂಬಂದು ನಮಗೂ ಕೊಡಜ್ಜಿ ಒಂದು ಅರ್ಧ ಕೆಜಿನ. ಅಯ್ಯೋ, ಎಲ್ಲರೂ ಚಪಾತಿನೂ ಮಾಡ್ತಾರೆ, ಎಣ್ಗಾಯಿ ಸಾರುನೂ ಮಾಡ್ತಾರೆ. ಹ್ಞೂ, ಗೌರ್ಮೆಂಟ್ ಕೆಲಸದಾಗಿರೋರೇ ಅಲ್ಲ, ಗೌರ್ಮೆಂಟ್ ಕೆಲಸದಾಗಿರೋರೇ ಅಲ್ಲ ಉಂಬದು. ಎಂಥ ಬಡವರು ನಾವು ಉಂಬ್ತೀವಿ. ನಮಗೂ ಒಂದು ಅರ್ಧ ಕೆಜಿ ಕೊಡಜ್ಜಿ. ಹ್ಞೂ, ಎಲ್ಲ ಅರ್ಧ ಅರ್ಧ ಕೆಜಿ ಕೊಟ್ಬಿಡು. ಬರ್ರಮ್ಮ, ತಗೋ ಬರ್ರಿ. ಹ್ಞೂ, ಏನು ಯಾರನಾತ್ ಮಾಡ್ಕೊಂಡು ಉಂಬಕ್ಕೆ ಏನಮ್ಮ, ಈಗೇನು ಯಾರೇನು ಉಂಬಕ್ಕೆ ಯೋಚನೆ ಮಾಡಲ್ಲ. ಹ್ಞೂ ಕಣಜ್ಜಿ, ಈ ಕಾಲದಾಗೇನು ಯಾರೂ ಯಾವುದು ತಲೆ ಕೆಡಿಸ್ಕೊಂಬಲ್ಲ. ಹ್ಞೂ, ಆಗಿದ್ದಾಗಲೇ ಅಂತಾರೆ. ಏನು ಗೌರ್ಮೆಂಟ್ ಕೆಲಸದಾಗಿರೋರು, ನನ್ನ ಗಂಡ ಗೌರ್ಮೆಂಟ್ ಕೆಲಸದಾಗಿದ್ರೆ ಉಂಬದು ನಾವೇನು ಉಪವಾಸ ಇರ್ತೀವೇನಜ್ಜಿ? ಯಾರು ಉಪವಾಸ ಇರಲ್ಲ ಅಲ್ವೇ? ಎಂಥ ಬಡವರಾದ್ರೂ ಕೂಲಿ ಮಾಡ್ಕೊಂಡು ಉಂಬಾರಾದ್ರೂ ಉಂಬ್ತಾರೆ. ಹ್ಞೂ, ನನ್ನ ಗಂಡನ ಗೌರ್ಮೆಂಟ್ ಕೆಲಸ, ನಾವು ದುಡ್ಡು ಇಕ್ಕೊಂಡಿದೀವಿ ಅಂತಂದರೆ ಯಾರೇನೇನು ಅವ್ರು ತೆಗಿರೋದು ಹಂಗೆ ಕೊಡ್ತಾರೆ, ಯಾರು ಕೊಡಲ್ಲಲೇನ ಅಜ್ಜಿ? ಬರಮ್ಮ, ತಗೊಳ್ರಿ ಸುಮ್ಮನತ್ತ ಯಾರನಾತು. ಅಲ್ಲ, ಈಗಿನ ಜನ ಹಂಗ್ ದೌಲತ್ ತೋರಿಸ್ತಾರೆ. ನನ್ನ ಗಂಡ ಗೌರ್ಮೆಂಟ್ ಕೆಲಸ, ನಾವೇ ಉಂಬೋದು ನಾವೇ ತಿಂಬೋದು ಅನ್ಕೊಂಡವ್ರೆ ಬದ್ನೆಕಾಯಿ ಟಮಟೆ ಹಣ್ಣು ತಾಮದ್ರಾಗೆಲ್ಲನ. ಹಾಂ, ಅದಕ್ಕೆ ದಾರೆ ಬಟ್ಟೆಗೆಲ್ಲ ಇಳಿಸ್ತಕಂತಾರೆ ಕಣಜ್ಜಿ. ಹ್ಞೂ, ಅಲ್ಲಿ ಯಾರೋ ಒಬ್ಳು ಹಂಗೆ ಅಂತ ಮಾಡ್ತಿದ್ದು. ಹ್ಞೂ, ಅದಕ್ಕೆ ಅಂತ ಅಂಕ್ಲು ಮಾತಾಡ್ತಾರೆ. ಯಾತಾನ ತಾಮಕ್ ಬರಲಿ, ಯಾತಾನ ನಮ್ಮ ದೀಕ್ಷಮ್ಮ ಮಾಡಲಿ ಅಂತ ಹಿಂಗೆ ಬರೀ ಅಂಕ್ಲು ಮಾತಾಡ್ತಾರೆ. ಹ್ಞೂ, ಎಲ್ಲರೂ ಪಾಪ ಇವ್ರಿಗೆ ಓಟ್ ಒಟ್ಟವ್ರಿ. ಅಜ್ಜಿ, ಪುಟ್ಟಿನ ಆತನ್ ತಾಂಬತ್ತೀನಿ, ಅಲ್ಲಿಗೆ ಬತ್ತೀನಿ ನಡಿಯಮ್ಮ. ನಿಮ್ಮಂತಕ್ಕೆ ಇವ್ರು ತಾಂಬ್ತಾರಂತೆ, ಇವ್ರು ತಾಂಡ್ಮೇಲೆ ಬತ್ತೀನಿ ನಡಿ. ತಕಳೆ ದೀಕ್ಷಾ, ಇಲ್ಲೇ ತಕ. ಹಾಂ, ಸುಮ್ಮನೆ ಅದು ಯಾವಳೆ ಏನಂತಾಳೆ. ಎಲ್ಲರೂ ಒಟ್ಟಿಗೆ ಅನ್ನನೇ ಮತ್ತೆ ತಿಂಬೋದು. ಕೋಟಿಗಟ್ಲೆ ಇದ್ರೂ ಒಟ್ಟಿಗೆ ಅನ್ನ ತಿಂಬೋದು ಅಂಬೋದು ನಮಗೂ ಗೊತ್ತೈತಿ. ಏನೆಲ್ಲ ಈ ತಿಳ್ಕೊಂಡಿರೋರೆ ಎಲ್ಲ ಹೇಳೋದು. ಹಂಗೆ ಕಣಮ್ಮ ಜನ. ನಾನೊಂದು ಹಸ್ರುಗಾಯಿ ತಾಂಡ್ರು ಅಂಕ್ಲು ಮಾತಾಡ್ತಾರೆ, ಒಂದು ಬದನೆಕಾಯಿ ತಾಂಡ್ರು ಅಂಕ್ಲು ಮಾತಾಡ್ತಾರೆ. ಇವ್ರದ್ದು ಆಲೆ ಇದ್ದಿದ್ದೇನೆ ಅಂಕ್ಲು ಜನ ಅಂತ ಹೇಳಿ ನಾನು ಆಲೆ ಸುಮ್ಮನೆ ಹಾಕ್ತೀನಿ. ಬಾ. ಹ್ಞೂ, ಹೆಂಗನ ಮಾಡ್ಕೊಂಡು ಹೇಳು, ಮಾತಾಡ್ಕೊಂಡು ಹಾಳಾಗಿ ಹೋಗ್ಲೇಳು. ನಾವೇನು ನಿನ್ನ ಮಗಳು ನಂಬಲಿಲ್ಲ. ಹ್ಞೂ, ನೀನು ಯಾಕೆ ಮಾತಾಡೋದಿಲ್ಲ ಬಂದು? ಓಹೋ, ಬಂದೈದ್ನಿ ಅಂತ ಇಲ್ಲಿ ತೋರ್ಸಕ್ಕೆ ಬಂದಿದ್ದೀಯೇನ ನಮಗೆ? ಸರಿಯಾಗಿ ಮಾತಾಡೋದು ಕಲ್ಕಳ್ರಿ. ಥೂ, ನಾಸಿಕೆ ಆಗಲ್ಲ ನಿಮಗೆ? ಹಾಂ, ಅವ್ರ ಗಂಡ ಕೆಲಸದಾಗಿರತ್ತೆ ಒಟ್ಟೂರ್ಕೊಂಡು ಸಾಯ್ತಿರಲ್ಲೇ ಎಲ್ಲ ಹಂಗೇನೆ. ಅವನು ಕೆಲಸ ಮಾಡ್ತಾನೆ, ಸಂಬಳ ತಕಂತಾನೆ. ಹಾಂ, ಕೆಲಸ ಮಾಡ್ತಾನೆ ಕಣೆ. ಅವನೇನೇನು 50,000 ಸಂಬಳ ದುಡಿದ್ರು ಮನೆ ಕುಕ್ಕೊಂಡ್ರೆ ಯಾವನ್ಗೆ ಹಂಗೆ ಕೊಡಲ್ಲ ಪುಕ್ಸಟೇನೆ. ಅವನು ಮಾಡಬೇಕು, ತಿನ್ನಬೇಕು, ಮಾಡ್ತಾನೆ, ದುಡಿತಾನೆ, ತಿಂತಾನೆ.
ಸುಮ್ಮನಿರಮ್ಮ ಅತ್ತ ಹೋಗ್ಲಿ, ಅದು ಯಾಕಂಗೆ ಗುದ್ದಾಡ್ತೀರಾ? ಮಾತಾಡ್ಕೊಡ್ದು ಯಾಕೆ ಮಾತಾಡ್ತಾ ಇದೀಯ? ನೀನಂಬ ಅಂತದೇನಿಲ್ಲ. ನಿಮ್ದೆಲ್ಲನ ಯಾಕ ಸ್ಯಾನೆ ಆಗೈತಿ ನೋಡು. ನಾವು ಕಂಪ್ಲೇಂಟ್ ಕೊಟ್ಬಿಟ್ಟು ನನ್ನ ಮಗಳಿಗೆ ಏನಾನ ಹಿಂಗೆ ಟಾರ್ಚರ್ ಕೊಡ್ರಿ, ಹಿಂಗೆ ಮಾತಾಡ್ಲಿ ನೀವು. ಹ್ಞೂ, ಕಂಪ್ಲೇಂಟ್ ಕೊಟ್ಟು ಒಳಕ್ಕೆ ಹಾಕಿಸ್ಲಿಲ್ಲ ಅಂದ್ರೆ ಕೇಳ್ರಿಲ್ಲ ಅವಳಿ ಮುಂಡ್ಯಾರ. ಹ್ಞೂ, ಓಸಾರು ಸೇರ್ಕೊಂಡು ಹಿಂಗೆ ಮಾತಾಡ್ತೀರಿ, ಆಗ್ಲೆಲ್ಲ ಅಂಕ್ಲು ಮಾತಾಡ್ತೀರಿ. ಅವಳೊಂದು ಕೊತ್ತಂಬರಿ ಸೊಪ್ಪು ತಾಮಕ್ ಬರೋಕ್ಕಿಲ್ಲ. ಏನು ಗೌರ್ಮೆಂಟ್ ಕೆಲಸ್ತಾರೆ ಅಲ್ಲ ಕೊತ್ತಂಬರಿ ಸೊಪ್ಪು ಹಾಕೋದು, ಏನು ದುಡ್ಡು ಇಕ್ಕೊಂಡಿರಾಳೆ ಅಲ್ಲ ಕೊತ್ತಂಬರಿ ಸೊಪ್ಪು ಹಾಕೋದು. ನಾವು ತಾಂಬ್ತೀವಿ, ನಾವು ಮಾಡ್ತೀವಿ. ಅವಳೇನಾನ ಅಂದ್ಲೇನೆ ನಿಮ್ಮನ್ನ? ನೀವು ತಕಮಲ್ಲ, ಕೊತ್ತಂಬರಿ ಸೊಪ್ಪು ಹಾಕಲ್ಲ, ನೀವು ಬದನೆಕಾಯಿ ತಾಮಲ್ಲ, ಹಸ್ರುಕಾಯಿ ತಾಮಲ್ಲ ಅಂತ ಅವಳೇನಾನ ಮಾತಾಡಿದ್ರೆ ಮಾತಾಡಬೇಕು. ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ, ಮಾನ ಮರ್ಯಾದೆ ಇಲ್ಲದ ಹೆಂಗಸ್ರ ನೀವು. ಮಾನ ಮರ್ಯಾದೆ ಐತಿ ನಿಮಗೆ ಮಾತಾಡಾಕಿ. ಯಾಕಕ್ಕ ಏನಾಯ್ತು? ಏನೈತೆ? ಏ ಯಾಕೆ ಯಮ್ಮ ಹಿಂಗೆ ಬಾಯ್ ಮಾಡ್ತಾ ಐತೆ? ಅಲ್ಲ ನೋಡಿ, ನಾವು ನಮ್ಮ ಪಾಡಿಗೆ ನಾವು, ನಾನು ಇವಳು ಮಾತಾಡ್ಕೊಂತಿದ್ರೆ ಎಮ್ ನಮ್ಮ ಮಗಳು ನಂದವಳೆ ಅಂತ ಬಂದವಳೆ. ಏ ಮಂಗ್ಳಿ, ಸುಮ್ಮನೆ ಹೋಗೋದ್ ಕಲಿ. ಅವರಿಬ್ರು ಮಾತಾಡಿರು, ಅವರಿಬ್ರು ಮಾತಾಡೋದಕ್ಕೆ ಕೇಳಕ್ ಬಂದಿದ್ದೀನಿ. ಹೆಂಗಂಬದು ಅವ್ರನ್ನಂದ್ರೆ ನಮ್ನಂದಂಗೆ. ಬಿಡ್ರಮ್ಮ ಅತ್ತವ ಬಿಡ್ರೆ. ಹಿಂಗೆ ಕಣಮ್ಮ, ಒಬ್ರನ್ನಂದ್ರೆ ಸಾಕು ಓಸಾರು ಜೊತೆ ಆಗ್ತಾರೆ. ಹಾಂ, ಅವ್ರಿನ್ನ ಇಬ್ರ ಲೌಡ್ಯಾರು ಎತ್ತ ಹೋಗ್ಯವ್ರೆ. ಹಿಂಗೆ ಮತ್ತೆ ನಮ್ಮ ನಂಬೋದು. ಸುಮ್ಲಿ ಮಾತಾಡ್ಲಿ. ಇಲ್ಲೋಡು, ನಾನು ಕಂಪ್ಲೇಂಟ್ ಕೊಡ್ಲಿಲ್ಲ ಅಂದ್ರೆ ಕೇಳಿ ಮಾತಾಡ್ರಿ, ಇನ್ನೊಂದು ಪಟ ಹೇಳ್ತೀನಿ. ಅವಳೇನು ಹೊರಕ್ಕೆ ಬರಂಗಿಲ್ಲ, ಇವಳ ಕಾಲ್ದಾಗ ಯಾತನ ಮಾಡಂಗಿಲ್ಲ, ಏನಿಲ್ಲ, ಎಲ್ಲದಕ್ಕೂ ಅಂಕ್ಲು ಮಾತಾಡ್ತೀರಾ. ಥೂ, ಅವಳ ಮನ್ಸಿಗೆ ಎಷ್ಟು ಬೇಜಾರಾಗುತ್ತೆ ಎಂಬುದು ಒಂದು ಸ್ವಲ್ಪನಾದ್ರೂ ಲೆಕ್ಕ ಹಾಕಲ್ವಲ್ಲಿ? ನಿಮ್ಮ ಮನೆ ಬಾಗ್ಲಿಗೆ ಅವಳನ್ನ ಬತ್ತಾಳೆ, ನೀವು ಅವ್ರ ಮನೆ ಬಾಗ್ಲಿಗೆ ಹೋಗಲ್ಲ, ಅವರು ನಿಮ್ಮ ಮನೆ ಬಾಗ್ಲಿಗೆ ಹೋಗಲ್ಲ. ಯಾಕ್ರೆ ನೀವು ಮಾತಾಡೋದು ನನ್ನ ಮಗಳನ್ನ? ಯಾಕೆ ಮಾತಾಡೋದು? ಅವಳಿಗೆ ಎಷ್ಟು ಬೇಜಾರಾಗೈತೆ ಗೊತ್ತೇ ನೀವು ಮಾತಾಡೋದಕ್ಕೆ? ಬದನೆಕಾಯಿ ಹೆಸ್ರುಗಾಯ್ತು ಆಮತ್ಕೆಲ್ಲ ಮಾತಾಡ್ತೀರಲ್ಲಿ ಕಟ್ಟಿಲೋದ್ ಲೌಡ್ಯಾರ. ನಿಮ್ಗೇನೇ ನಯ ಬೈ ಇಲ್ವೇನಿ? ಅವ್ರ ಗಂಡ ದುಡಿಯೋದಕ್ಕೆ ನೀವು ಯಾಕೆ ಒಟ್ಟುರ್ಕೊಂತೀರಾ? ಬಿಡಮ್ಮತ್ತ ತೋ, ಇವ್ರು ಹಂಗೆ ಸುಮ್ಮನಿರಲ್ಲ, ಮಾತಾಡ್ತಿರ್ಕಂಡ್ರಮ್ಮ ನೀವು. ಆ ಮಣಿ ಮಾತಾಡಬಾರ್ದು. ಹ್ಞೂ, ಮಣಿಯಮ್ಮ ಮಣಿಯಮ್ಮ ಇಲ್ಲೇನ? ಮಣಿ ಮಂಗ್ಲಮ್ಮ ಮಾತಾಡಬಾರ್ದು ಕಣ್ರಿ. ಒಳ್ಳೆ ನಂದಿಲ್ಲ ಅವರು. ಹ್ಞೂ, ಏನು ಗೌರ್ಮೆಂಟ್ ಕೆಲಸದಾಗಿರೋರೆಲ್ಲ ಬದನೆಕಾಯಿ ತಗೊಂಡು ನಾವು ತಾಂತೀವಿ ಅಂತ ಅಂದಿದ್ದು ಏನು ದೇಶಿ ಗಂಡ ಅಂತ ಏನಾದರೂ ಮಾತಾಡೀರಿ ಅವರು? ಇವಾಗ ಅವಳ ಗಂಡನೇ ತಾನೇ ಗೌರ್ಮೆಂಟ್ ಕೆಲಸದಾಗಿರೋದು, ಬೇರೆ ಯಾರೂ ಇಲ್ಲ. ಹ್ಞೂ, ಇವಾಗ ಅವಳ ಗಂಡನೇ ಮೇಲೆ ಇವಾಗ ಯಾರು ಇದ್ದಾರೆ ಹೇಳು? ಯಾರೂ ಇಲ್ಲ. ಹ್ಞೂ, ಅವಳೇ ಅಂದಿರೋದು. ನೀವು ಸುಮ್ಮನಿರ್ರಿ, ನನಗೆಲ್ಲ ಗೊತ್ತೈತಿ. ಅಲ್ಲ, ಈ ಅಮ್ಮನ್ ನೋಡಿ ಹೆಂಗೆ ಮಾತಾಡುತ್ತೆ. ಓ, ಇವಳು ಅಮ್ಮನ ಕರ್ಕೊಂಬಂದವಳೆ ಏನೋ ಎದುರುಸಾಕಿ. ಹ್ಞೂ, ಅಮ್ಮನ ಕರ್ಕೊಂಬಂದವಳೆ. ನಮಗೂ ಐದಾರು ಕಣೆ ನಮ್ಮಮ್ಮಯ್ಯರು, ನಾವು ಕರ್ಕೊಂಬತ್ತೀವಿ. ಬರ್ರಿ, ನಿಮ್ಮ ಅಪ್ಪ ನಿಮ್ಮ ಅಮ್ಮನ ಕರ್ಕೊಬರ್ರಿ. ಇಂಥ ಅಂಕ್ಲು ಮಾತಾಡಕ್ಕೆ ಹೇಳ್ಕೊಟ್ಟವ್ರೇನ ಕೇಳೋಣ. ಹ್ಞೂ, ಏನು ಹಂಗೇನೆ ಓಸಾರು ಒಂದಾಗಿ ಏನ ಪಿಳ್ಳೆನೇನು ಬಾಳ್ ಕೊಡಲ್ಲಲ್ಲಿ ನಿಮ್ಮ ಕಾಲ್ದಾಗೆ? ಯಾತ್ಕನಾಗ್ಲಿ ಹಿಂಗೆ ಕಣಮ್ಮ. ಅಯ್ಯೋ, ನಮ್ಗಂತೂ ಸಾಕಾಗೈತಿ ಇವ್ರ ಕಾಲ್ದಾಗೆ. ಹೇಳಿ ನೀನು ಕೇಳಲ್ಲ ನೋಡು ಹೆಂಗೆ ಮಾತಾಡ್ತಾರೆ ಲೌಡೇರು. ನಾನು ಬಿಡು ಅಂತೇಳಿ ಆಲೇನೆ ಬಿಡು, ಅವ್ರದ್ದು ಇದ್ದಿದ್ದೆ ಅಂತೇಳಿ ಅವ್ರ ಪಾಡಿಗೆ ಅವ್ರು ಹೆಂಗನ ಮಾತಾಡ್ಕೊಂಬ್ಲಿ ಅಂತ ನನ್ನ ಪಾಡಿಗೆ ನಾನು ಹುಡುಗರು ನಿಕ್ಕೊಂಡು ಕೆಲಸ ಮಾಡ್ಕೊಂಡು ನನ್ನ ಪಾಡಿಗೆ ನಾನು ಗೊತ್ತೇನ ಬಾಳೆನ ಮಾಡ್ಕೊಂಡಿದ್ರು ಸಹಿಸ್ಕೊಂಬಲ್ಲ. ಬಟ್ಟೆ ಒಣಗಾಕಿದ್ರು ಅಷ್ಟೇನೆ, ಬಟ್ಟೆನೇ ಕತ್ರಿ ತಗೊಂಡು ಎಲ್ಲ ಕೊಯ್ದು ಕೊಯ್ದಿಕ್ತಾರೆ. ಇಂಥವ್ರು ಮಾಡ್ದವ್ರು ಯಾರು ಉದ್ಧಾರ ಆಗಲ್ಲ. ಹ್ಞೂ, ಹಿಂಗೆ ಮಾಡ್ದಾರ ನಾಳೆನೇ ಉದ್ಧಾರ ಆಗಿರೋದು. ಮಸ್ತ್ ಜನ ನೋಡಿದ್ದೀನಿ. ಹ್ಞೂ, ನೀವು ಉದ್ಧಾರ ಆಗಲ್ಲ, ಹಾಳಾಗಿ ಹೋಗ್ತೀರ. ನಾವೇನೇನು ನಿಮ್ಮ ಮಗಳನ್ನೇನೋ ಅಂದಿಲ್ಲ, ನೀವು ಸುಮ್ಮ ಸುಮ್ಮನೆ ಮಾತಾಡ್ಬೇಡ ಕಣಮ್ಮ. ಏನು ಎದುರ್ಸಕ್ ಬತ್ತೀಯ ಇಲ್ಲಿ? ಓ, ಎದುರ್ಸಲ್ವೇ, ನಿಮ್ಗೆಲ್ಲ ನಾನು ಸರಿಯಾಗಿ ಮಾಡಿ ತೋರಿಸ್ತೀನಿ, ಹಿಂಗೆ ಮಾತಾಡ್ರಿ. ಹ್ಞೂ, ಐದಾವ್ ನಿಮಗೆ ಕಂಪ್ಲೇಂಟ್ ಕೊಡ್ತೀನಿ, ಕಂಪ್ಲೇಂಟ್ ಕೊಟ್ಟು ಕರ್ಕೊಂಬತ್ತೀನಿ. ಓಹ್, ಇವರೇನೇನು ಭಾಳ ಬರಲ್ಲ ಈ ವಾರ್ಗಿತಿ ಕಾಲ್ದಾಗೆ, ವಾರ್ಗಿತಿಯರ್ ಕಾಲ್ದಾಗ ಯಾರನ್ನ ಇರ್ಬೇಕಾ ಬೇಡವಾ ಅಂತ ಕೇಳ್ತೀನಿ. ನನ್ನ ಮಗಳನ್ನೇನು ಅಷ್ಟು ಸದರ್ ತಗೊಂಡು ಅಷ್ಟೊಂದು ಇದನ್ನು ಮಾಡ್ತೀರಲ್ಲಿ ನೀವೆಲ್ಲರೂ ಒಂದಾಗಿ? ಹ್ಞೂ, ನಾವೆಲ್ಲ ಒಂದಾಗ್ತೀವಿ, ನೀನೇನು ಹೇಳೋದು ಅದನ್ನ?
ನೀನು ದೊಡ್ಡಾಳಾಗಿ ಹಿಂಗೆ ಮಾತಾಡ್ಬೇಡ ನೋಡು. ಎಲ್ಲರಿಗಿನ್ನ ದೊಡ್ಡಾಳು, ಸುಮ್ಮನಿರ್ಬೇಕು ಅಂತ ನೀನು ಹೇಳು. ಇಲ್ಲ ನೋಡಿಲ್ಲಿ, ಹಿಂಗೆ ಮಾತಾಡಿದ್ರೆ ಸುಮ್ಮನಿರೋದಿಲ್ಲ. ಅವಳಿಗಂತೂ ಬುದ್ಧಿಲ್ಲ, ಮಣಿಗೂನು ಇವಳಿಗೂ ಅಂತಂದರೆ ನೀವಿಬ್ಬರಳು ಹಂಗೆ ಮಾತಾಡ್ತೀರ? ನೀವಿಬ್ಬರು ದೊಡ್ಡರಾಗಿ ಯಾರಿಗಾನ ಬುದ್ಧಿ ಹೇಳ್ಬೇಕ ಹೊರ್ತನು ನೀವು ಅವ್ರ ಜೊತೆ ಸೇರ್ಕೊಂಡು ಹಿಂಗೆ ಮಾಡ್ತಾ ಇದೆಯಲ್ಲ, ಗೊತ್ತಾಗಲ್ವಿ? ಹಾಂ, ಅವಳಿಗಂತೂ ಬುದ್ಧಿ ಇಲ್ಲ. ನನ್ಗ್ಯಾಕೆ ಬುದ್ಧಿ ಇಲ್ಲ ಅಂತೀಯ? ನಿನಗಿಲ್ಲ ಬುದ್ಧಿ. ಹ್ಞೂ, ನಮ್ಮ ಸುದ್ದಿ ಮಾತಾಡ್ಬೇಡ ಕಣಮ್ಮ ನೀನು. ನಮಗೆ ಬುದ್ಧಿ ಇಲ್ಲ ಅಂತ ಹೇಳ್ತಾ ಇದೆಯಲ್ಲ ನೀನು. ಹ್ಞೂ, ಮತ್ತೆ ಬುದ್ಧಿ ಇರೋಳು ಯಾರೂ ಹಿಂಗೆ ಮಾತಾಡಲ್ಲ. ಒಟ್ಟಿಗೆಲ್ಲ ಅನ್ನನೇ ತಿಂಬೋದು ಅಂತ ಬುದ್ಧಿವಂತಿಕೆಯಿಂದ ಸುಮ್ಮನಿರೋರು. ಹ್ಞೂ, ಗೌರ್ಮೆಂಟ್ ಕೆಲಸದಾರೆ ಎಲ್ಲ ಉಂಬೋದು, ದುಡ್ಡಿರೋರು ಎಲ್ಲ ಉಂಬೋದು ಅಂತೇಳಿ ನಿನ್ನಂಗೆ ಅಂಕ್ಲು ಮಾತಾಡ್ತಾ ಇರಲಿಲ್ಲ. ನಿನ್ಗೇನು ಬುದ್ಧಿ ಇಲ್ದಿರೋದಕ್ಕೆ ಮತ್ತೆ ಹಿಂಗೆ ಮಾತಾಡ್ತಾ ಇರೋದು. ಇರೋರಾಗಿದ್ರೆ ನೀನು ಮಾತಾಡ್ತಿರ್ಲಿಲ್ಲ ಕಣೆ. ನೀನು ಯಾಕೆ ಮಾತಾಡ್ತಿದ್ದೆ ಹೇಳು. ಹೇಳಕ್ಕ ನೀವು ಮಾತಾಡಬೇಡ. ನಾವೇ ನಿನ್ನ ಮಾತಾಡ್ದೆ ಇಟ್ಕೇನೆ ಹೆದ್ರಿಕೆಮಲ್ಲ. ಹ್ಞೂ, ನಾವು ಯಾಕೆ ಹೆದ್ರಿಕೆ ಮನೆ? ನಿನ್ನ ಮನೆ ಬಾಗ್ಲಿ ಹತ್ತೈತೆ ಅಂತ ನಾವೇನು ನಿನ್ನ ಒಂದಿಸ್ಕು ನಿನ್ನ ಮನೆ ಬಾಗ್ಲಿಗೆ ಬಂದಿಲ್ಲ. ನಿನ್ನ ಸಾವ್ಕಾರಕ್ಕಿದ್ರೆ ನಿಂತಾಗಿರುತ್ತೆ, ನಿನ್ನ ನಿನ್ನ ಮಗಳು ಸಾವ್ಕಾರಕ್ಕಿದ್ರೆ ನಿಂತಾಗಿರುತ್ತೆ, ನಿನ್ನ ಮಗಳು ಅಳಿಯ ಕೆಲಸದಾಗಿದ್ರೆ ನಿಂತಾಗಿರುತ್ತೆ. ನಮಗೆ ಬರೋ ಭಾಗ್ಯವೇನಿಲ್ಲ. ಹಾಂ, ಅಳಿಯೊಂದು ಗೌರ್ಮೆಂಟ್ ಕೆಲಸ ಅಂತೇಳಿ ನೀನು ಮಾತಾಡಬೇಡ, ನಡೀತೈತೆ ಅಂತೇಳಿ. ನಾವೆಲ್ಲ ಕೇಳಲ್ಲ. ನಮ್ದೇನು ಇಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಮಾತಾಡ್ತೀವಿ. ನಾವೇನು ಯಾರಿಗೂ ಹೆದ್ರಿಕೆಮಲ್ಲ. ಬರ್ರಿ ಸುಮ್ಮನೆ, ಹೆಂಗನ ಮಾತಾಡ್ಕೊಂಬ್ಳೋಳು ನೋಡಿ. ಹಿಂಗೆ ಮಾತಾಡ್ರಿ, ನಿಮ್ಗೆ ಕಂಪ್ಲೇಂಟ್ ಕೊಟ್ಟು ಬುದ್ಧಿ ಕಲಿಸ್ಲಿಲ್ಲ ಅಂದ್ರೆ ಕೇಳ್ರಿ. ನೋಡಿ ಹೆಂಗೆ ಅಂಕಲ್ ಮಾತಾಡ್ತಾರೆ ಓಸಾರು ಸೇರ್ಕೊಂಡು. ಪಾಪ ಹಂಗೆ ಕಣಮ್ಮ, ಇವರು ಓಸಾರು ಬೋಲು ಇದ್ದಾರೆ. ಪಾಪ ಈ ಹುಡುಗಿ ಯಾತನ ತಮ್ಮ ಕೇಳಿಸ್ಲಿ ಹಿಂಗೆ ಮಾತಾಡ್ತಾರೆ. ಹ್ಞೂ, ಯಾತ್ಕನ ಅಂತೇಳಿ ಹಿಂಗೆ ಬರೀ ಹಿಂಗೆ ಮಾತಾಡೋದೆ, ಬರೀ ಹಿಂಗೆ ಮಾತಾಡೋದೆ. ಪಾಪ ಈ ಹುಡುಗಿ ಆಗತ್ತಿ ಸೇರ್ಸ್ಕೊಂಬತ್ತೆ ಎಲ್ಲರೂ ಹಂಗೆ ಅಂತಾರೆ. ಸವಾಸಲ ತಾಯಿ. ನಮ್ಮ ದೀಕ್ಷಗಂತೂ ಪಾಪ ವಾರ್ಗಿತ್ತೆ ಕಾಟ ಜಾಸ್ತಿ ಆಗ್ಬಿಟ್ಟೈತೆ. ಕಂಪ್ಲೇಂಟ್ ಕೊಟ್ಟು ಇವ್ರಿಗೆಲ್ಲನ ಪೊಲೀಸ್ನವ್ರ ವಾರ್ನಿಂಗ್ ಮಾಡಿಸಿದ್ರೇನೆ ಸರಿ ಹೋಗೋದು, ಇಲ್ಲಾಂದ್ರೆ ಆಗಲ್ಲ. ಒಬ್ರಿಗೊಬ್ರು ಅಂಕ್ಲು ಮಾತಾಡ್ತಾರೆ ನೋಡ್ರಿ. ಹಿಂಗೆ ಮಾತಾಡಿ ಯಾರು ಸಹಿಸ್ಕೊಂತಾರೆ? ಯಾರೂ ಸಹಿಸ್ಕೊಂಬಲ್ಲ. ಅದಕ್ಕೆ ಕಂಪ್ಲೇಂಟ್ ಕೊಡ್ಬೇಕು. ಕಂಪ್ಲೇಂಟ್ ಕೊಟ್ಟು ಏನೋ ಒಂದು ಇದನ್ನು ಬಿಗಿ ಮಾಡಿಸ್ಬೇಕು. ಬಿಗಿ ಮಾಡಿಸ್ಲಿಲ್ಲ ಅಂದ್ರೆ ಆಗಲ್ಲ. ಒಂದು ದೋಸ್ರಗಾಯಿ ತಾಂಬ್ಲಿ, ಒಂದು ಟಮಾಟೆ ಹಣ್ಣು ತಾಂಬ್ಲಿ, ಏನು ಗೌರ್ಮೆಂಟ್ ಕಲಿಸ್ತಾರೆ ಉಂಬಲ್ಲ, ಹಿಂಗೆ ಹಿಂಗೆ ಅಂತ ಬರೀ ಹಿಂಗೆ ಅಂಕ್ಲು ಮಾತಾಡೋದೆ ಅಂತ. ಪಾಪ ಈ ಹುಡುಗಿ ಟೈ ಎಂಬತ್ತಿ ವಾರ್ಗಿ ತೆರ್ತಾಗಿ. ಅದಕ್ಕೇನೆ ಕಂಪ್ಲೇಂಟ್ ಕೊಟ್ಟು ಬಿಗಿ ಮಾಡಿಸ್ತೀನಿ ನೋಡ್ರಿ. ನೋಡ್ತಾ ಇರ್ರಿ, ಇನ್ನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.